ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಬಹು ನಿರೀಕ್ಷಿತ ಚಿತ್ರ ಡೆವಿಲ್ the hero ಬಗ್ಗೆ. ಫ್ಯಾನ್ಸ್ ಕಡೆಯಿಂದ.
ಓ, ಅದ್ಭುತ ರೆಸ್ಪಾನ್ಸ್. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅದೇ ಹವಾ. ಹೌದು, ಈ ಸಿನಿಮಾ ಶುರುವಾದಾಗಿಂದಲೂ ಒಂದಲ್ಲ ಒಂದು ಕಾರಣಕ್ಕೆ ಸುದ್ದಿಯಲ್ಲೇ ಇದೆ.
ಮೊದಲನೇದಾಗಿ ಇದೊಂದು ಪಕ್ಕ ಮಾಸ್ ಸಿನಿಮಾ ಅಂತ ಹೇಳ್ತಿದ್ದಾರೆ.
ಹೌದು.
ಅಂದ್ರೆ ಆಕ್ಷನ್, ಡೈಲಾಗ್ಸ್, ಹೀರೋಯಿಸಮ್ ಎಲ್ಲ ಜೋರಾಗೆ ಇರುತ್ತಲ್ವಾ?
ಅದೇ, ದರ್ಶನ್ ಅವರ ಸಿನಿಮಾಗಳಲ್ಲಿ ಅಭಿಮಾನಿಗಳು ನಿರೀಕ್ಷಿಸೋದು ಅದನ್ನೇ. ಶೂಟಿಂಗ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಲ್ಲಿ ಶುರುವಾಗಿತ್ತು.
ಓಕೆ.
ಆದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಸ್ವಲ್ಪ ದಿನದಲ್ಲೇ ಒಂದು ದೊಡ್ಡ ಅಡಚಣೆ ಬಂತು.
ಹೌದು, ನಟ ದರ್ಶನ್ ಅವರ ಬಂಧನದಿಂದಾಗಿ.
ಅದೇ ಕಾರಣದಿಂದ ಚಿತ್ರೀಕರಣಕ್ಕೆ ಅನಿವಾರ್ಯವಾಗಿ ಬ್ರೇಕ್ ಬಿತ್ತು. ಇದು ದೊಡ್ಡ ಬಜೆಟ್ ಸಿನಿಮಾಗಳಿಗೆ ಸಹಜವಾಗಿ ಸ್ವಲ್ಪ ಆ, ಏನಂತಾರೆ, ಹಿನ್ನಡೆ ಉಂಟು ಮಾಡುತ್ತೆ.
ನಿಜ. ಇಷ್ಟೆಲ್ಲ ಸವಾಲುಗಳ ಮಧ್ಯೆಯೂ ಕೆಲಸ ಮುಂದುವರಿತಿದೆ. ದರ್ಶನ್ ಅವರ ಆರೋಗ್ಯದ ಬಗ್ಗೆನೂ ಕೆಲವು ಸುದ್ದಿ ಇತ್ತು, ಬೆನ್ನು ನೋವು ಅಂತ.
ಹೌದು, ಸದ್ಯಕ್ಕೆ ಅವರಿಗೆ ಸ್ವಲ್ಪ ಬೆನ್ನು ನೋವಿನ ಸಮಸ್ಯೆ ಇದೆ ಅಂತ ಹೇಳಲಾಗ್ತಿದೆ. ಆದರೂ ಅವರು ಡೈಲಾಗ್ ಭಾಗಗಳ ಚಿತ್ರೀಕರಣದಲ್ಲಿ ಭಾಗವಹಿಸ್ತಿದ್ದಾರೆ ಅನ್ನೋ ಮಾಹಿತಿ ಇದೆ.
ಓಕೆ.
ಅಷ್ಟೇ ಅಲ್ಲ, ಹಾಡುಗಳ ಚಿತ್ರೀಕರಣಕ್ಕೆ ಜೂನ್ ಜುಲೈ ತಿಂಗಳಲ್ಲಿ, ಅಂದ್ರೆ ಟ್ವೆಂಟಿ ಟ್ವೆಂಟಿ ಫೈವ್ ಜೂನ್ ಜುಲೈನಲ್ಲಿ ವಿದೇಶಕ್ಕೆ ಹೋಗೋ ಪ್ಲಾನ್ ಇದೆ.
ವಿದೇಶಕ್ಕೆ? ಎಲ್ಲಿಗೆ?
ದುಬೈ, ಯುರೋಪ್ ಅಥವಾ ಥೈಲ್ಯಾಂಡ್ ಈ ತರಹದ ಲೊಕೇಶನ್ಸ್ನಲ್ಲಿ ಶೂಟ್ ಮಾಡಕ್ಕೆ ಕೋರ್ಟ್ನಿಂದ ಅನುಮತಿ ಕೂಡ ಪಡೆದಿದ್ದಾರೆ.
ಹೋ, ಹಾಗಾದ್ರೆ ಹಾಡುಗಳು ತುಂಬಾ ಗ್ರ್ಯಾಂಡ್ ಆಗಿರ್ಬೋದು.
ಹೌದು, ವಿಜುವಲಿ ರಿಚ್ ಆಗಿ ಮಾಡೋ ಪ್ರಯತ್ನ ಇರ್ಬೋದು.
ಫ್ಯಾನ್ಸ್ ಕಡೆಯಿಂದ.
ಓ, ಅದ್ಭುತ ರೆಸ್ಪಾನ್ಸ್. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅದೇ ಹವಾ.
ಹೌದಾ?
ಗೂಸ್ ಬಂಪ್ಸ್ ಕೊಡೋ style, pure mass entertainer guarantee, ಈ ಥರದ ಕಾಮೆಂಟ್ಸ್ ತುಂಬಾನೇ ಬಂದಿತ್ತು. ಫ್ಯಾನ್ಸ್ ಕಾಯ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು.
ಹ್ಮ್ ಹಾಗಾದ್ರೆ ನಿರೀಕ್ಷೆಯಂತೂ ಜೋರಾಗೇ ಇದೆ.
ಈ ಸಿನಿಮಾದ ಮೇಕಿಂಗ್ ಜರ್ನಿಯೇ ಒಂದು ಥ್ರಿಲ್ಲಿಂಗ್ ಕಥೆ ತರಹ ಆಗಿದೆ.
ಹೌದು.
ಎಲ್ಲ ಸವಾಲುಗಳನ್ನ ಮೀರಿ ಕೊನೆಗೆ ಈ ಸಿನಿಮಾ ಸ್ಕ್ರೀನ್ ಮೇಲೆ ಬಂದಾಗ ಪ್ರೇಕ್ಷಕರನ್ನ ಹೇಗೆ ತಲುಪುತ್ತೆ, ಅವರ ನಿರೀಕ್ಷೆಗಳನ್ನ ಎಷ್ಟರ ಮಟ್ಟಿಗೆ ಪೂರೈಸತ್ತೆ ಅನ್ನೋದೇ ಮುಖ್ಯ ಪ್ರಶ್ನೆ.
ಹ್ಮ್.
ಬಹುಶಃ ತೆರೆ ಮೇಲಿನ ಹೀರೋಯಿಸಂ ಒಂದು ಕಡೆ ಆದ್ರೆ, ಈ ಚಿತ್ರತಂಡದ ಈ ಪಯಣ ಇದೆಯಲ್ಲ, ಅದೇ ಒಂದು ದೊಡ್ಡ ಹೀರೋಯಿಸಂ ಕಥೆ ಹೇಳ್ಬಹುದೇನೋ. ಕಾದ್ ನೋಡೋಣ.